ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಹೋಗಿ ಅಲ್ಲೂ ಉಜ್ಜಬೇಕು. ಇವತ್ತು ಬದಿಯಡ್ಕ ಹೋಗ್ಲಿ ಉಂಟು. ಅಲ್ಲೇ ಬಗ್ಗೆ ನಾನು ಆದ್ರೆ ವಿಡಿಯೋ ಮಾಡ್ತೇನೆ, ಇಲ್ಲ ಇಲ್ಲಿಯ ಬಗ್ಗೆ ಮಾತ್ರ ವಿಡಿಯೋ ಮಾಡುದು. ಮೊದಲು ಹೋಗಿ ಅಲ್ಲೂ ಉಜ್ಜಿ ರಪ್ಪ ಬರುವ ಫ್ರೆಂಡ್ಸ್. ಓ ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಎಂಟು ಇಪ್ಪತ್ತೆರಡು ಆದಷ್ಟೇ. ನನಗೆ ಒಂದು ಒಂಬತ್ತು ಕಾಲಕ್ಕೆ ಬದಿಯಡ್ಕ ಹೋಗ್ಬೇಕು. ಹಾಯ್ ಫ್ರೆಂಡ್ಸ್, ಈಗ ಚಾಯ್ ಕುಡಿಯುವ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಎಂಟು ಐವತ್ತೈದು ಆಯಿತು. ನಮ್ಮ ಮನೆಯ ಜೂಲಿ ಉಂಟು. ಜೂಲಿ ಆಯ್. ಈಗ ನಮ್ಗೆ ಬದಿಯಡ್ಕ ಹೋಗ್ಲಿಕ್ಕೆ ಉಂಟು. ಆದ್ರೆ ಅಲ್ಲಿಯ ಬಗ್ಗೆ ವಿಡಿಯೋ ನಿಮಗೆ ಶೇರ್ ಮಾಡ್ತೇನೆ. ಮೊದಲು ಚಾಯ ಸ್ವಲ್ಪ ಬಿಸಿ ಮಾಡುವ ಬನ್ನಿ. ನಮ್ಮ ಮನೆಯಲ್ಲಿ ಯಾವತ್ತಿದ್ರು ಬ್ಲ್ಯಾಕ್ ಟೀ, ಇದು ಯಾವತ್ತು ಮಾಡುವ ನಾನು ವಿಡಿಯೋ, ಆದ್ರೂ ಸಹ ಇವತ್ತು ಸ್ಪೆಷಲ್ ಆಗಿ ತೋರಿಸುವಂತ. ಇದು ಸ್ವಲ್ಪ ಬಿಸಿ ಕಡಿಮೆ ಉಂಟು ಫ್ರೆಂಡ್ಸ್. ಅದಕ್ಕೆ ನಾವು ಗ್ಯಾಸನ್ನು ಆನ್ ಮಾಡಿ, ಗ್ಯಾಸ್ ಅಲ್ಲ ಸ್ಟವ್ ಅನ್ನು ಆನ್ ಮಾಡಿ, ಸ್ಟವ್ ಆನ್ ಮಾಡಿ ಇದನ್ನು ಸ್ವಲ್ಪ ಇಟ್ಟು, ಇದು ಸಿಹಿ ಚಾನೆ, ಸ್ವಲ್ಪ ಸಕ್ಕರೆ ಹಾಕಿದ್ರೆ ಸಾಕು. ಯಾಕೆ ಅಂದರೆ ಅದಕ್ಕೆ ಸ್ವಲ್ಪ ಸಕ್ಕರೆ ಕಡಿಮೆ ಆಗಿದೆ. ಅದಕ್ಕೆ Julie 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 friends, ಈಗ ನಾನು ಒಂದು ಒಂಬತ್ತು ಇಪ್ ಹತ್ತಕ್ಕೆ ನಾನು ಸೀದಾ ಹೋಗುದು. ಡ್ರೆಸ್ ಹಾಕಿ ಡ್ರೆಸ್ ಹಾಕ್ಬೇಕು. ಈಗ ಚಾಯ್ ಕುಡಿಯುವ, ರಪ್ಪ ಚಾಯ್ ಕುಡಿಯುವ. ಚಾಯ್ಗೆ ಎಂತ ಇವತ್ತು ಸ್ಪೆಷಲ್ ಆಗಿ ನಮ್ಮ ಮನೆಯಲ್ಲಿ ಯಾವತ್ತು ಮಾಡುವ ಒಂದು ದೋಸೆ ಮತ್ತು ಸ್ವಲ್ಪ ಬಟಾಟೆ ಪದಾರ್ಥ ಉಂಟು, ಮತ್ತೆ ನಮ್ಮ ಬ್ಲ್ಯಾಕ್ ಟೀ ಉಂಟು. ಮೊದಲು ನಮ್ಮ ಬ್ಲ್ಯಾಕ್ ಟೀ ಕುಡಿಯುವ. ಇದನ್ನು ತುಳುವಿನಲ್ಲಿ ಕಣ್ಣ ಚಾಯ ಅಂತಾರೆ. ಕಣ್ಣ ಚಾಯ ಕುಡಿಯುವ ಗೈಸ್, ಕಣ್ಣ ಚಾಯ. ದೋಸೆಯನ್ನು ಹೀಗೆ ತೆಗೆದು ಹೀಗೆ ಮುರ್ಕಿಸಿ ಇದನ್ನೆಲ್ಲ ತಿಂದು ರಪ್ಪ ಬರುವ ಗೈಸ್. ಹಾಯ್ ಫ್ರೆಂಡ್ಸ್, ರಪ್ಪ ಡ್ರೆಸ್ ಚೇಂಜ್ ಮಾಡುವ. ಚಾಯ್ ಎಲ್ಲ ಕುಡ್ದಾಯ್ತು. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಒಂಬತ್ತು ಹತ್ತು ಆಯ್ತು. ರಪ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡುವ. ಇವತ್ತೊಂದು ಬ್ಲೂ ಅಂಗಿ ಮತ್ತು ಸರಿ ಆಗ್ತು. ಹ್ಮ್ ಡ್ರೆಸ್ ಚೇಂಜ್ ಮಾಡುವ ಗೈಸ್. ನಮ್ಮ ಮನೆಯ ಜೂಲಿ ಉಂಟು. ಜೂಲಿ ಬಾಯ್. ಅಮ್ಮ ಬರ್ತೇನೆ ನಾಲ್ಕೂವರೆ ಸಂಜೆ ಆಯ್ತಾ? ನಾಲ್ಕೂವರೆ ನಾಲ್ಕು. ಟಾಟಾ.
ಹಾಯ್ ಫ್ರೆಂಡ್ಸ್, ಎಲ್ಲ ಏರಿಯಾದಲ್ಲಿ ಕೆಲಸ ಶುರು ಆಗಿದೆ. ಕಲ್ಪನೆ ಕಲ್ಲಿನ ಕೋರೆಯ ಮಿಷಿನ್ನ ಸೌಂಡ್ ಎಲ್ಲ ಕೇಳ್ತದೆ. ಆಚೆ ಜನರಲ್ಲಿ ಮರದ ಮಿಲ್ಲಿನ ಸೌಂಡ್ ಕೇಳ್ತದೆ. ಹಾಗೆ ಈಗ ದೂರ ಹೋಗುದು, ಆಗ ಹೇಳಿದ್ದೇನೆ ಬದಿಯಡ್ಕೆ ಹೋಗುದು. ನಮ್ಮ ಊರಿಂದ ಬದಿಯಡ್ಕೆಗೆ ಒಂಬತ್ತು ಮೂವತ್ತಕ್ಕೆ ಬಸ್ ಉಂಟು, ಅದಕ್ಕೆ ಹತ್ತು ರೂಪಾಯಿ ಕೊಡಬೇಕು. ಪೆರ್ಲದಿಂದ ಬದಿಯಡ್ಕೆ ಹದಿನೆಂಟು ಕೊಡಬೇಕು. ಟೋಟಲ್ ಇಪ್ಪತ್ತೆಂಟು ರೂಪಾಯಿ ಉಂಟು ಕೊಡಲಿಕ್ಕೆ ಬದಿಯಡ್ಕೆಗೆ ನಮ್ಮ ಊರಿನಿಂದ. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ತೇನೆ, ನಿನ್ನೆ ರಾತ್ರಿ ಒಂದು ಮೂವಿ ನೋಡಿದ್ದೇನೆ. ಯಾವ ಮೂವಿ ಅಂದರೆ ಒಂದು ಹಾಲಿವುಡ್ ಒಂದು ಇಂಗ್ಲೀಷ್ ಮೂವಿ, ಸೂಪರ್ ಉಂಟು. ಎರಡು ಗಂಟೆ ಅಲ್ಲ, ಒಂದು ಗಂಟೆ ನಲವತ್ತೆಂಟು ನಿಮಿಷ ಇರೋದು. ಮೂವಿ ಹೆಸರು ಬೀ ಕೀಪರ್ ಅಂತ. ಸೂಪರ್ ವೈಬುರು ಮೂವಿ. ಆ್ಯಕ್ಷನ್ ಆಗಲಿ, ಅದರ ಸೌಂಡ್ ಡಿಸೈನ್ಗಾಗಲಿ, ಅದರ ಡೈರೆಕ್ಷನ್ ಆಗಲಿ, ಅದರ ಒಂದೊಂದು ಸೀನ್ ನೋಡಲಿಕ್ಕೆ ಅಷ್ಟು ಗೂಸ್ ಬಂಪ್ಸ್ ಉಂಟು. ಬೇಕಾದರೆ ನೋಡಿ, ನನಗೆ ಇಷ್ಟ ಆಯಿತು, ಅದಕ್ಕೆ ನಿಮಗೆ ಶೇರ್ ಮಾಡಿದ್ದು. ಯಾವ ಮೂವಿ ಅಂದರೆ ಬೀ ಕೀಪರ್ ಅಂತ. ನನಗೆ ತುಂಬಾ ಇಷ್ಟ ಆಯಿತು. ಮತ್ತೊಂದು ನಿನ್ನೆ ಅಲ್ಲ, ಅವತ್ತೊಂದು ಮೂರು ದಿವಸ ಹಿಂದೆ ಒಂದು ಮೂವಿ ನೋಡಿದ್ದೇನೆ, ತಮಿಳ್ ಮೂವಿ ಫೈಟ್ ಕ್ಲಬ್ ಅಂತ. ಅಷ್ಟು ಕ್ವಾಲಿಟಿ ಇಲ್ಲ, ಆದರೂ ಸಹ ನೋಡಿ, ಒಂದು ಒಳ್ಳೆ ಮೂವಿ, ಒಂದು ಫೈಟ್ ಕ್ಲಬ್ ಅಂತ ಲೋಕೇಶ್ ಕನಗರಾಜ್ ಪ್ರೆಸೆಂಟ್ ಮಾಡಿದ ಮೂವಿ. ನನಗೆ ನೋಡಿದ ಮೂವಿಯನ್ನು ನಿಮಗೆ ಶೇರ್ ಮಾಡಿದೆ ಅಷ್ಟೇ. ಈ ಮೂವಿ ನೋಡಿ, ಬೀ ಕೀಪರ್ ಅಂತ ಇಂಗ್ಲೀಷ್ ಮೂವಿ, ನಾನು ಇಂಗ್ಲೀಷಲ್ಲೇ ನೋಡಿದ್ದು, ಸೂಪರ್ ಉಂಟಾಯ್ತಾ. ನಾವೀಗ ಸೀದಾ ಬದಿಯಡ್ಕೆ ಹೋಗುವ.
ಹಾಯ್ ಫ್ರೆಂಡ್ಸ್, ಬೆದ್ರಂಪಳಕ್ಕೆ ಬರುವಾಗ ಸ್ವಲ್ಪ ಲೇಟ್ ಆಯಿತು. ಟಾಯ್ಲೆಟ್ಗೆ ಹೋಗಿ ಬರುವಾಗ ಆಗ ಒಂಬತ್ತು ಇಪ್ಪತ್ತರ ಬಸ್ ಹೋಯಿತು. ನೆಕ್ಸ್ಟ್ ಒಂಬತ್ತು ನಲವತ್ತೈದಕ್ಕೆ ಅಲ್ಲಿ ಕುಳಿತುಕೊಂಡಿರುವಾಗ ಬಸ್ಸು ಬಂತು. ಸ್ವಲ್ಪ ಜನ ಇದ್ದರು. ಬಸ್ಸಲ್ಲಿ ಹತ್ತಿಕೊಂಡು ಸೀದಾ ಪೆರ್ಲಕ್ಕೆ ಹೋದೆ. ಪೆರ್ಲಕ್ಕೆ ಟಿಕೆಟ್ ಪ್ರೈಸ್ ಎಷ್ಟು? ನಮ್ಮ ಊರಿಂದ ಬೆದ್ರಂಪಳದಿಂದ ಪೆರ್ಲಕ್ಕೆ ಹತ್ತು ರೂಪಾಯಿ ಟಿಕೆಟ್. ಅಲ್ಲಿಂದ ಸೀದಾ ಪೆರ್ಲಕ್ಕೆ ಹೋಗಿ ಇಳಿದು ಆಗ ಸ್ವಲ್ಪ ಹೊತ್ತು ಕಾದು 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 ಸ್ವಲ್ಪ ಇದ್ರುವಾಗ ಬಸ್ಸು ಬಂತು. ಯಾವ ಬಸ್ಸು ಅಂದರೆ ಕಾಟುಕುಕ್ಕೆಯಿಂದ ಬರುವ ಪಿ ಎಂ ಎಸ್ ಬಸ್ಸು. ಆ ಬಸ್ಸಲ್ಲಿ ಹತ್ತಿಕೊಂಡು ಸೀದಾ ಬದಿಯಡ್ಕೆ ಹೋದೆ. ಅಲ್ಲಿಂದ ಟಿಕೆಟ್ ಎಷ್ಟು? ಪೆರ್ಲದಿಂದ ಬದಿಯಡ್ಕೆ ಹದಿನೆಂಟು ರೂಪಾಯಿ ಟಿಕೆಟ್. ಅಲ್ಲಿಂದ ಸ್ವಲ್ಪ ಬಸ್ ಸ್ಟ್ಯಾಂಡಲ್ಲಿ ಕುಳಿತುಕೊಂಡೆ.
ನಮ್ಮೂರಿನಲ್ಲಿ ಇವತ್ತು ಸಂತೆ, ಇಲ್ಲಿ ಶನಿವಾರ ಸಂತೆ ಬದಿಯಡ್ಕದಲ್ಲಿ. ಕ್ಲಿಯರ್ ಆಗಿ ನೋಡಿ, ಇದು ಬದಿಯಡ್ಕ. ಇವತ್ತು ಸ್ವಲ್ಪ ಖಾಲಿ ಉಂಟು.
ಬದಿಯಡ್ಕ ಎಲ್ಲಿರುವುದು ಎಲ್ಲರಿಗೂ ಗೊತ್ತಿರ್ಬೋದು. ಇದು ಎಲ್ಲಿರುವುದು? ಭಾರತದ ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಇದು ಟೋಟಲ್ ಏರಿಯಾ ಎಷ್ಟು ಉಂಟು? ಅರವತ್ತೇಳು ಪಾಯಿಂಟ್ ಎಂಟು ಕಿಲೋಮೀಟರ್ ಸ್ಕ್ವೇರ್ ಅಲ್ಲಿ ಇರುವ ಸಿಟಿ ಆಗಿದೆ ಬದಿಯಡ್ಕ. ಬದಿಯಡ್ಕ ಬಗ್ಗೆ ತುಂಬಾ ಗೊತ್ತಿದ್ರೆ ಕಮೆಂಟ್ ತಿಳಿಯಿರಿ.
ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ನಾಲ್ಕು ಇಪ್ಪತ್ತೈದು. ಬದಿಯಡ್ಕ ಹೋಗಿ ಬಂದದಷ್ಟೇ, ಸ್ವಲ್ಪ ಬೇಗ ಬಂದದ್ದು. ಆದರೆ ನಾನೀಗ ಪಿಕಪ್ ಅಲ್ಲಿ ಬಂದದ್ದು, ನಮ್ಮ ಊರಿನ ಒಬ್ಬರು ಪಿಕಪ್ ಅದರಲ್ಲಿ ಸೀದಾ ಬಂದದ್ದು ಈಚೆ. ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೆಲ್ಲವರಿಗೆ ನಾಳೊಂದು ಸ್ಪೆಷಲ್ ಆಗಿರೋ ಒಂದು ವಿಡಿಯೋ ನೋಡು. ಬಾಯ್ ಬಾಯ್.